ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವಾಗ ಬೆಳಿಗ್ಗೆ ಏಳು ಗಂಟೆ ಆಗ್ತಾ ಇದೆ. ನಾನೀಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಿಗ್ಗೆ ತಿಂಡಿಗೆ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ. ಇದು ದೋಸೆ ಹಿಟ್ಟಿನ ಥರ ಮಾಡಿಕೊಂಡು ಮಾಡುವಂಥದ್ದು, ತುಂಬಾ ಚೆನ್ನಾಗಿರುತ್ತೆ. ಮೊದಲಿನ ದಿವಸನೇ ರುಬ್ಬಿಟ್ಕೋಬೇಕು. ಮಾರನೇ ದಿವಸ ಇದನ್ನು ಕಾಯಿಸ್ಕೊಂಬಿಟ್ಟು ಅಕ್ಕಿ ಹಿಟ್ಟು ಹಾಕಿ ಕಲಸಿ ಮಾಡುವಂಥದ್ದು ಇದು. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಬೆಳಿಗ್ಗೆ ತಿಂಡಿಗೆ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ. ಹಾಗೆ ಮಕ್ಕಳ ಬಾಕ್ಸಿಗೂ ಕೂಡ ಇವತ್ತು ಅಕ್ಕಿ ರೊಟ್ಟಿನೇ ಮಾಡ್ತಾ ಇದ್ದೀನಿ. ಮಕ್ಕಳಿಗೆ ತುಂಬ ಇಷ್ಟ, ಅಕ್ಕಿ ರೊಟ್ಟಿ ಮಾಡಿಕೊಡು ನಾಳೆ ಬಾಕ್ಸಿಗೆ ಅಂತ ಕೇಳ್ತಾ ಇದ್ರು. ಅದಕ್ಕೆ ಅಕ್ಕಿ ರೊಟ್ಟಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇದು ದೋಸೆ ಹಿಟ್ಟಿನ ಥರ ರೆಡಿ ಮಾಡಿಕೊಂಡು ಮಾಡುವಂಥದ್ದು. ಮೊದಲಿನ ದಿನವೇ ಅಕ್ಕಿನ ಬೀಸಿ ಎಲ್ಲ ಮಾಡಿ ರೆಡಿ ಮಾಡಿ ಮಾಡ್ಕೊಳ್ಳುವಂಥ ಅಕ್ಕಿ ರೊಟ್ಟಿ ಇದು. ರೆಸಿಪಿನ ಶೇರ್ ಮಾಡೋದಕ್ಕಾಗಿಲ್ಲ, ಬೇಕಂದರೆ ನೆಕ್ಸ್ಟ್ ಇನ್ನೊಮ್ಮೆ ರೆಸಿಪಿನ ಶೇರ್ ಮಾಡ್ತೀನಿ. ಇವಾಗ ಬೇಗ ಬೇಗ ಇದನ್ನು ಲಟ್ಟಿಸ್ಬಿಡ್ತೀನಿ. ಲಟ್ಟಿಸೋದು ಕೂಡ ತುಂಬ ಆರಾಮಾಗಿರುತ್ತೆ. ಎಷ್ಟು ತೆಳುವಾಗಿ ಬೇಕಾದ್ರೂ ಲಟ್ಟಿಸ್ಕೋಬೋದು, ಸಾಫ್ಟಾಗಿರುತ್ತೆ. ಮತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಈ ಅಕ್ಕಿ ರೊಟ್ಟಿ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನ ಕಾಯಿಸದೇ ಇದ್ದರೆ ದೋಸೆ ಮಾಡ್ಕೋಬೋದು, ಕಾಯಿಸಿ ಈ ರೀತಿ ಮಾಡಿದ್ರೆ ಅಕ್ಕಿ ರೊಟ್ಟಿ ಮಾಡ್ಕೋಬೋದು, ದೋಸೆ ತೆಳ್ಳೆವು ಎಲ್ಲ ಮಾಡ್ಕೋಬೋದು. ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಫ್ರೆಶ್ ಆಗಿ ಬೆಣ್ಣೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಅಕ್ಕಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಚಟ್ನಿ ಕೂಡ ರೆಡಿ ಇದೆ. ಇವಾಗ ರೊಟ್ಟಿನ ಲಟ್ಟಿಸ್ಬೇಕು ಅಷ್ಟೆ. ಅಕ್ಕಿ ರೊಟ್ಟಿ ಮಾಡುವಾಗ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಹಾಗೆ ಉಂಡೆಗಳನ್ನು ಕೂಡ ಗಟ್ಟಿಯಾಗಿ ತಿಕ್ಕಿ ತಿಕ್ಕಿ ಕಟ್ಕೋಬೇಕು. ಆವಾಗ ಲಟ್ಸೋದಿಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಅಕ್ಕಿ ರೊಟ್ಟಿಯಲ್ಲಿ ತುಂಬ ಥರ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿ ಮಾಡ್ಬೋದು ಅಕ್ಕಿ ರೊಟ್ಟಿಯನ್ನು. ಇವಾಗ ಲಟ್ಟಿಸ್ಕೊಳ್ಳುವಾಗ ಈ ಥರ ಲಟ್ಟಣಿಗೆಯನ್ನು ನಮ್ಮ ಕಡೆ ಈ ರೀತಿ ತಿರ್ಸ್ಕೊತಾ ಬರಬೇಕು. ಆವಾಗ ಅಕ್ಕಿ ರೊಟ್ಟಿ ರೌಂಡಾಗಿ ಬರುತ್ತೆ. ಹಾಗೆಯೇ ಎಲ್ಲೂ ಒಡೆಯಲ್ಲ, ತುದಿಯಲ್ಲೆಲ್ಲ ಎಲ್ಲೂ ಒಡ್ಕೊಂಡು ಬರಲ್ಲ. ಮತ್ತು ಎಷ್ಟು ತೆಳು ಬೇಕಾದರೂ ಒರ್ಕೋಬೋದು. ಹಿಟ್ಟು ಹಾಕ್ಕೊಳ್ತಾ ನಮ್ಮ ಕಡೆ ತಿರ್ಸ್ಕೊತಾ ಲಟ್ಸ್ಕೊಂಡು ಬರಬೇಕು ಈ ರೀತಿ. ಚೆನ್ನಾಗಿ ಉಬ್ಬಿ ಉಬ್ಬಿ ಕೂಡ ಬರುತ್ತೆ ಇದು.
Phloem under microscope. Phloem under microscope.
ಮೊದಲೇ ಉಂಡೆ ಕಟ್ಟಿಟ್ಕೊಂಡ್ರು ಕೂಡ ಇನ್ನೊಂದು ಸರಿ ಚೆನ್ನಾಗಿ ಅದನ್ನ ತಿಕ್ ತಿಕ್ಕಿ ಕಟ್ಕೋಬೇಕು, ಇಲ್ಲಾಂದರೆ ಅದು ಒಣಗೋಗುತ್ತೆ. ಈ ಥರ ಅಕ್ಕಿ ರೊಟ್ಟಿಗೆ ಎಷ್ಟು ತಿಕ್ ತಿಕ್ಕಿ ನಾದ್ಕೊಂಡು ಕಟ್ಕೋತೀವಿ ನೋಡಿ, ಅಷ್ಟು ಚೆನ್ನಾಗಿ ಬರುತ್ತೆ ಮಾತ್ರ.
Ma'am ಎಲ್ಲ ಸ್ಕಿಪ್ ಮಾಡ್ಕೋಬಾರ್ದು.
ಅರ್ಶಿ ಬಾ, ತಕ ರೊಟ್ಟಿ.
ಇದು ಲಾಸ್ಟ್ ರೊಟ್ಟಿ ಕಡೆಗೆ ನಂದು ಕಡೆಗೆ. ಅಮ್ಮ, ಇದು ಲಾಸ್ಟ್.
ಹ್ಞೂ ಆಮೇಲೆ ಬಿಡಿಸ್ಕಾಡ.
ಬಿಸಿ.
ಚಟ್ನಿ ಬೇಕಾ? ಇದ್ದ ಬೆಣ್ಣೆ ಹಾಕ್ಲಾ?
ನರಿನೂ ಇಲ್ಲೇ ಕೂತ್ಕೊಂಡು
ಅದೊಂಚೂರು ರೊಟ್ಟಿ ಚೂರು ತಿಂತು
ಯಾವ ಚಪಾತಿಗೆ ಬೆಣ್ಣೆ ಎಲ್ಲಿದೆ?
ಬೇಯ್ತಲ್ಲ. ಒಂದು ಸ್ಪೂನ್ ತಕಲ್ಲಿಂದ ಬೆಣ್ಣೆ ತಕ್ಕಂದ್ರೆ ಅದ್ರಲ್ಲಿ ತೆಗಿಲ್ಲ, ಸ್ಪೂನಿಗೆ ಹೆಚ್ಚಿಗೆಲ್ಲ ಆಚೆಗೆ ತಕ್ಕ.
ಸ್ಪೂನ್ ಬೇಡ, ಫೋರ್ಕ್ ಸುಮ್ಮನೆ.
ಅಲ್ಲಿತ್ತು ಸ್ಪೂನ್.
ಸರಿ,
ಎಲ್ಲ ಚಲೋ ಆಗ್ತದೆ.
ಚಲೋ.
ಸಾಫ್ಟ್ ಬೆಣ್ಣೆ ಇದು.
ಬೆಣ್ಣೆ ನನ್ನ ಫೇವ್ರೇಟ್.
ಬೆಣ್ಣೆ ನೋಡಿ ಅಕ್ಕಿ ರೊಟ್ಟಿ ಮಾಡಿರೋದು ನಾನು. ತಡಿ, ಇನ್ನೊಂದು ಅಕ್ಕಿ ರೊಟ್ಟಿ ಹಾಕ್ಬೇಕು.
ಮನಸ್ಸು ಚಟ್ನಿ
ಚಟ್ನಿ ಆಯ್ತು.
ನಂಗೆ ಕೂದಲು ಬಾಚ್ಕೋಬಾರ್ದು.
ಮತ್ತೆ ತಿಂಡಿ ತಿನ್ಕ ಇವಾಗ ಬಾಕ್ಸಿಗೆ ಒಂದು ನಾಲ್ಕು ರೊಟ್ಟಿ ಹೊರ್ಕೊಂಡು.
ಬಾಯ್ ಗುಂಡ.
ಅರ್ಶಿ ಬೇಕನೆ ರೊಟ್ಟಿ?
ಸಾಕೆ.
ಅಮ್ಮ, ರೊಟ್ಟಿ ಚೆನ್ನಾಗಿದೆ.
ಚಲೋ ಇದ?
ಹ್ಞೂ,
thanks.
ಬೆಣ್ಣೆನೂ ಮಸ್ತಾಯ್ತು, ಚಟ್ನಿನೂ ಮಸ್ತಾಯ್ತು, ಎಲ್ಲ ಮಸ್ತ್.
ಚಟ್ನಿ ಖಾರ ಖಾರ ಇದೆ.
ನಾರ್ಮಲ್ ಹದ ಇದು ರಾಶಿ ಖಾರ.
ರಾಶಿ ಖಾರ ಆದ್ರೆ ರಾಶಿ ತಿಂತೀನಿ.
ಹ್ಞೂ ನಿಂಗೆ ಇನ್ನೊಂದು ರೊಟ್ಟಿ ಹಾಕ್ಕೊಡ್ತೆ, ಇನ್ನೊಂದು ರೊಟ್ಟಿ ಹಾಕ್ಕೊಂಡ್ಬಿಡು,
ಇಲ್ಲ ಇಲ್ಲ ಅನ್ಬಾರ್ದು. ಎರಡು ತಿಂತಿದ್ರು.
ಅದು ತೆಳ್ಳಗಿರ್ತು.
ಇದು ಮಂಗಳೂರು ಸೌತೆಕಾಯಲ್ಲಿ ಮಾಡಿದಂಥ ಅಕ್ಕಿ ರೊಟ್ಟಿ. ಒಂದ್ಸಾರಿ ನಿಮಗೆ ಸೌತೆಕಾಯಿ ರಸ ತೆಗೆದ್ಬಿಟ್ಟು ಅದಕ್ಕೆ ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಕಾಸಿ ಮಾಡೋದು ತೋರಿಸಿದ್ದೆ. ಅದೇ ಬೇರೆ ಥರ ಡಿಫ್ರೆಂಟು, ಇದೇ ಡಿಫ್ರೆಂಟ್ ಆಗಿರುತ್ತೆ. ಹಾಗೆ ನಾನು ಇವಾಗ ಕೇಕ್ ಮತ್ತು ಕ್ಯಾರೆಟ್ ಹಲ್ವಾ ಮಾಡಿದ್ದೀನಿ. ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ.
ನಾನಿವಾಗ ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದರಲ್ಲಿ ಒಂದು ಕಪ್ ಆಗುವಷ್ಟು ರವಾನ ಹಾಕ್ಕೊಳ್ತಾ ಇದ್ದೀನಿ, ಉಪ್ಪಿಟ್ಟು ರವಾನ. ಇದರಲ್ಲಿ ಒಂದು ಬೌಲಷ್ಟು ತಗೊಂಡಿದ್ದೀನಿ. ಅದೇ ಬೌಲಲ್ಲಿ ಅರ್ಧದಷ್ಟು ಸಕ್ಕರೆಯನ್ನು ತಗೊಂಡಿದ್ದೀನಿ. ರವೆಯನ್ನು ಯಾವ ಬೌಲಲ್ಲಿ ತಗೊಂಡಿದ್ದೀನಿ ನೋಡಿ, ಅದೇ ಬೌಲಲ್ಲೇ ಎಲ್ಲನೂ ಕೂಡ ಹಾಕ್ಕೊಳ್ತಾ ಇರುವಂಥದ್ದು. ಈಗ ಇದೇ ಬೌಲಲ್ಲಿ ಅರ್ಧದಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಮೂರರಿಂದ ನಾಲ್ಕಷ್ಟು ಏಲಕ್ಕಿ ಸಿಪ್ಪೆ ತೆಗೆದಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ
ಇದರಲ್ಲಿ ಅರ್ಧದಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕಾಲು ಭಾಗ ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ.
ಹಾಗೆ
ಕಾಲು ಕಪ್ಪಷ್ಟು ಅಡಿಗೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅಡಿಗೆಗೆ ಬಳಸುವಂಥ ಯಾವುದೇ ಎಣ್ಣೆ ಆದರೂ ಆಗುತ್ತೆ.
ಇವಾಗ
ಇದೆಲ್ಲವನ್ನು ಮಿಕ್ಸಿ ಮಾಡ್ಕೊಂಡಿದ್ದಾಗಿದೆ. ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಈಗ ಒಂದು ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ
ಕಾಲು ಸ್ಪೂನಷ್ಟು ಅಡಿಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಇಪ್ಪತ್ತು ನಿಮಿಷಗಳ ಕಾಲ ಇದನ್ನು ಹಾಗೆ ಮುಚ್ಚಿಟ್ಕೊಳ್ತೀನಿ. ಐದು ನಿಮಿಷ ಇದನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಹೀಟ್ ಮಾಡ್ಕೊಳ್ತೀನಿ. ಇವಾಗ ಟ್ವೆಂಟಿ ಮಿನಿಟ್ಸ್ ಆಗಿದೆ. ಇದು ಕೂಡ ಚೆನ್ನಾಗಿ ಬಂದಿದೆ. ಇಡ್ಲಿ ಹಿಟ್ಟಿನ ಹದಕ್ಕೆ ಬರಬೇಕು ಇದು. ಇದಕ್ಕೆ ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ಕೊಳ್ತೀನಿ. ನೀವು ಟೂಟಿ ಫ್ರೂಟಿ ಇದ್ದರೆ ಅದನ್ನು ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಒಣ ದ್ರಾಕ್ಷಿ ಮತ್ತು ಗೋಡಂಬಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಒಂದ್ಸರಿ ಇದನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಇಡ್ಲಿ ಹಿಟ್ಟಿನ ಹದದಲ್ಲಿ ಇರಬೇಕು ಇದು.
ಹಾಗೆ ಮಾಡೋದಕ್ಕೀಗ ಇದು ತಗೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆನ ಸವರ್ಕೊಳ್ತೀನಿ. ಇದ್ರ ಒಳಗಡೆ ಸ್ಟ್ಯಾಂಡ್ ಹಾಕ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಈಗ ಎಣ್ಣೆ ಸವರ್ಕೊಂಡ್ಬಿಟ್ಟು ಸ್ವಲ್ಪ ಮೈದಾ ಹಿಟ್ಟು ಹಾಕಿದ್ದೀನಿ. ಬಟರ್ ಪೇಪರ್ ಇರಲಿಲ್ಲ ಮನೆಯಲ್ಲಿ. ಸ್ವಲ್ಪ ಇದಕ್ಕೆ ಟ್ಯಾಪ್ ಮಾಡ್ಕೊಳ್ಳೋಣ. ಬಬಲ್ಸ್ ಎಲ್ಲ ಇದ್ದರೆ ಹೋಗುತ್ತೆ. ಈಗ ಇಟ್ಕೊಂಡು ಮುಚ್ಚಳ ಮುಚ್ಕೋತೀನಿ. ಹತ್ತು ನಿಮಿಷ ಆದಮೇಲೆ ಒಂದ್ಸರಿ ಇದನ್ನ ಓಪನ್ ಮಾಡಿಬಿಟ್ಟು ಮತ್ತೆ ಇದಕ್ಕೆ ಗೋಡಂಬಿ ದ್ರಾಕ್ಷಿ ಎಲ್ಲ ಮೇಲಿಂದ ಹಾಕ್ತೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ನಲವತ್ತು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೋಬೇಕಾಗತ್ತೆ.
ಈಗ ಹತ್ತು ನಿಮಿಷ ಆಗಿದೆ, ಓಪನ್ ಮಾಡ್ಕೊಂಡಿದ್ದೀನಿ. ಇದರ ಮೇಲೆ ಈ ರೀತಿ ಗೋಡಂಬಿ ದ್ರಾಕ್ಷಿನ ಹಾಕ್ಕೊಳ್ತೀನಿ. ಇವಾಗ ಇದೆಲ್ಲ ಹಾಕ್ಕೊಂಡಿದ್ದಾಯಿತು. ಇನ್ನೊಂದು ಮೂವತ್ತು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಳ್ತೀನಿ. ಹಸ್ಬೆಂಡ್ಗೆ ಕ್ಯಾರೆಟ್ ಹಲ್ವ ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಕ್ಯಾರೆಟ್ ಹಲ್ವ ಮಾಡೋಣ ಅಂತೇಳ್ಬಿಟ್ಟು ಕ್ಯಾರೆಟನ್ನು ಕ್ಲೀನಾಗಿ ತೊಳೆದು ಸಿಪ್ಪೆಲ್ಲ ತೆಗೆದುಬಿಟ್ಟು ಈ ರೀತಿ ಚಿಕ್ಕದಾಗಿ ಅದನ್ನು ತುರ್ಕೊಂಡಿದ್ದೀನಿ. ಕೆಲವರು ತುರ್ಕೊಳ್ಳೋದು ಅಂತ ಹೇಳ್ತಾರೆ, ಕೆಲವರು ಹೆರ್ಕೊಳ್ಳೋದು ಅಂತ ಹೇಳ್ತಾರೆ, ನಾವು ತುರಿಯೋದು ಅಂತ ಹೇಳ್ತೀವಿ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿಯಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ತುಪ್ಪನ ಹಾಕ್ಕೊಳ್ತೀನಿ. ಒಂದೆರಡು ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಳ್ತೀನಿ. ತುಪ್ಪದಲ್ಲಿ ಇದನ್ನು ಚೆನ್ನಾಗಿ ಹುರ್ಕೊಳ್ತೀನಿ, ಹಸಿ ವಾಸನೆ ಹೋಗುವವರೆಗೆ. ಯೂಟ್ಯೂಬರ್ಸ್ ರೆಸಿಪಿ ಮಾಡುವಾಗ, ವಿಡಿಯೋ ಶೂಟ್ ಮಾಡುವಾಗ ಟ್ರೈಪೋಡೆಲ್ಲ ಆ ಕಡೆ ಈ ಕಡೆ ಎಲ್ಲ ಇಟ್ಕೋಬೇಕು. ಯಾಕೆ ಆ ಕಷ್ಟ? ಕೈಯಲ್ಲೇ ಒಂದು ಕೈಲಿ ಮೊಬೈಲ್ ಹಿಡ್ಕೊಂಬಿಟ್ಟು ಇನ್ನೊಂದು ಕೈಯಲ್ಲಿ ಹುರ್ಕೊಂಡ್ರಾಯ್ತು ಅಂತೆಲ್ಲ ಮಾಡೋಕ್ಕೋದ್ರೆ ನೋಡಿ ಈ ರೀತಿ ಎಡವಟ್ಟೆಲ್ಲ ಆಗಿಬಿಡತ್ತೆ. ಕೆಲವೊಬ್ಬರು ಯೂಟ್ಯೂಬ್ ವಿಡಿಯೋಸ್ ನೋಡುವವರು ಯೂಟ್ಯೂಬರ್ಸ್ಗಳಿಗೆ ತುಂಬ ನೋವಾಗುವಂಥ ಕಮೆಂಟ್ಸ್ನ ಹಾಕಿರ್ತಾರೆ. ಆದರೆ ಅದ್ರ ಹಿಂದೆ ಯೂಟ್ಯೂಬರ್ಸ್ಗಳು ಎಷ್ಟು ಕಷ್ಟಪಟ್ಟಿರ್ತಾರೆ ಒಂದು ವಿಡಿಯೋ ಮಾಡೋದಕ್ಕೆ ಅಂತೇಳಿ ಯೋಚನೆ ಮಾಡಿರೋದಿಲ್ಲ. ಯೋಚನೆ ಮಾಡಿದ್ರೆ ತಾನೇ ಗೊತ್ತಾಗೋದು ಆ ಕಷ್ಟ ಏನು ಅನ್ನೋದು ಯೂಟ್ಯೂಬರ್ಸ್ಗಳಿಗೆ ಮಾತ್ರ ಗೊತ್ತಿರುತ್ತೆ.
ಚೆನ್ನಾಗಿ ಹುರ್ಕೊಂಡಾದ ನಂತರ ಇದಕ್ಕೆ ನಾನು ಹಾಲನ್ನು ಸೇರಿಸ್ಕೊಳ್ತೀನಿ. ಹಾಲು ಮತ್ತು ಹಾಲಿನ ಕೆನೆ ಎರಡೂ ಕೂಡ ಹಾಕ್ಕೊಳ್ತೀನಿ. ಇದು ಹಾಲಲ್ಲೇ ಬೇಯಬೇಕು, ತುಂಬ ಚೆನ್ನಾಗಿರುತ್ತೆ. ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಬಿಟ್ಟು ಹಾಲಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು, ಒಳ್ಳೆ ಟೇಸ್ಟಿಯಾಗಿರುತ್ತೆ. ನಮ್ಮನೆಯಲ್ಲಂತೂ ಎಲ್ಲರಿಗೂ ಇದು ತುಂಬಾ ಇಷ್ಟ. ಇದು ಬೇಗನೆ ಬೆಂದ್ಬಿಡತ್ತೆ ಹಾಲಲ್ಲಿ. ಇದು ಹಾಲಲ್ಲಿ ಚೆನ್ನಾಗಿ ಬೇಯಬೇಕು, ಆನಂತರ ಸಕ್ಕರೆ ಹಾಕಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ.
ಈ ಥರ ಮಾಡ್ಕೊಂಡು ತಿಂದರೆ ಕ್ಯಾರೆಟ್ ಹಲ್ವ ತಿಂತಾನೆ ಇರೋಣ ಅಂತ ಅನ್ಸತ್ತೆ. ಆದರೆ ಸ್ವೀಟ್ ಜಾಸ್ತಿ ಅಲ್ವಾ ಅದು. ನಮ್ಮನೆಯಲ್ಲಿ ಕ್ಯಾರೆಟ್ ಹಲ್ವಾ ಮಾಡಿದ್ರೆ ಅದು ಒಂದೇ ದಿನ ಇರೋದು ಯಾವಾಗಲೂ ಅಷ್ಟೇ. ಎಲ್ಲರಿಗೂ ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ, ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರಿಗೂ ಇಷ್ಟ ಅಂತ ಹೇಳ್ಬೋದು. ಚೆನ್ನಾಗಿ ಬೇಯ್ತಾ ಇದೆ. ಇದಕ್ಕೆ ಎರಡೇ ಎರಡು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಇವಾಗ ನೋಡಿ, ಹಾಲಲ್ಲಿ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಸಕ್ಕರೆನ ಹಾಕ್ಕೊಳ್ತೀನಿ. ಸಿಹಿಯಾಗುವಷ್ಟು ಸಕ್ಕರೆನ ಹಾಕ್ಕೋಬೇಕು. ಜಾಸ್ತಿ ಸಿಹಿ ತಿನ್ನುವವರಾದರೆ ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕ್ಕೊಳ್ಳಿ, ಕಡಿಮೆ ಸಿಹಿ ತಿನ್ನುವವರಾದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ನಾನು ಒಂದಕ್ಕೆ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿನೇ ಸಕ್ಕರೆನ ತಗೊಂಡಿದ್ದೀನಿ. ಯಾಕೆಂದರೆ ಹಾಲೆಲ್ಲ ಹಾಕ್ಕೊಂಡು ಬೇಯಿಸ್ಕೊಂಡಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ ನಾನು. ಇಲ್ಲ ಸಿಹಿ ಬೇಡ ನಮಗೆ, ಸಿಹಿ ಕಡಿಮೆ ಸಾಕು ಅನ್ನುವರು ಕಡಿಮೆ ಹಾಕ್ಕೋಬೋದು. ಹಾಗೆ ಇದಕ್ಕೆ ಕೇಸರಿ ಎಳೆಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಈ ರೀತಿ ಬೇಯ್ತಿರುವಾಗಲೇ ಗೋಡಂಬಿನ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪದಲ್ಲೇನು ಹುರ್ಕೊಳ್ಳೋದಿಲ್ಲ ನಾನು, ಹಾಗೇನೆ ಹಾಕ್ಕೊಳ್ತೀನಿ. ಇದಕ್ಕೆ ತುಪ್ಪ ಹಾಕಿ ಹುರ್ಕೊಂಡಿರ್ತೀವಲ್ಲ, ತುಪ್ಪ ಇರುತ್ತೆ, ಅದರಲ್ಲೇ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಹಾಗೆ ದ್ರಾಕ್ಷಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಇಲ್ಲಿ ನೋಡೋಣ. ನೋಡಿ, ಇವಾಗ ಮೂವತ್ತು ನಿಮಿಷ ಆಗಿದೆ, ಕೇಕ್ ರೆಡಿ ಆಗಿದೆ. ಕೆಳಗಡೆ ಉಪ್ಪು ಅಥವಾ ಮರಳು ಏನು ಕೂಡ ಹಾಕ್ಕೊಂಡಿಲ್ಲ ನಾನು. ಬರೀ ಕುಕ್ಕರಲ್ಲಿ ಸ್ಟ್ಯಾಂಡ್ ಇಟ್ಬಿಟ್ಟು ಇಟ್ಕೊಂಡಿದ್ದೀನಿ ಇದನ್ನ. ಈ ಥರ ಟೂತ್ ಪಿಕ್ಕನ್ನು ಹಾಕಿ ನೋಡಿದಾಗ ಗೊತ್ತಾಗತ್ತೆ, ಅಂಟ್ತಾ ಇಲ್ಲ ಅಂದರೆ ಬೆಂದಿದೆ ಅಂತ, ಅಂಟ್ಕೊಳ್ತಾ ಇದೆ ಅಂದರೆ ಇನ್ನೊಂದು ಸ್ವಲ್ಪ ಬೇಯಿಸ್ಕೋಬೇಕು ಅಂತ. ಹಾಗೆ ಕ್ಯಾರೆಟ್ ಹಲ್ವಾ ಕೂಡ ರೆಡಿ ಆಯಿತು.
ಕೇಕ್ ಮತ್ತು ಕ್ಯಾರೆಟ್ ಹಲ್ವಾ ಎರಡೂ ಕೂಡ ರೆಡಿಯಾಗಿದೆ.
ಹ್ಞೂ.
ಇವಾಗ ಹಸ್ಬೆಂಡ್ಗೆ ಮತ್ತು ಮಕ್ಕಳಿಗೆ ಕ್ಯಾರೆಟ್ ಹಲ್ವಾನ ಪ್ಲೇಟಲ್ಲಿ ಹಾಕಿದ್ದೀನಿ.
ಅಮ್ಮ ನಿಂಗೆ ರಾಶಿ ಇಷ್ಟ ನಿನ್ನ ಬರ್ಡೇಗೆ ಕ್ಯಾರೆಟ್ ಹಲ್ವಾ ಮಾಡಿದ್ರು.
ಹೌದಾ?
ಚಲೋ ಇದೆ, ನಾನು ತಿನ್ನೋ.
ನಿಮ್ಗೆ ಇಷ್ಟ ಮಾಡಿದ್ದೆ ಕ್ಯಾರೆಟ್ ಹಲ್ವಾ.
ತುಂಬ ಚೆನ್ನಾಗಾಗಿದೆ. ಗಾಯತ್ರಿ ನನ್ನ ಬರ್ತ್ಡೇ ಅಂತ ತುಂಬ ಪ್ರೀತಿಯಿಂದ ಕ್ಯಾರೆಟ್ ಹಲ್ವ ಮಾಡಿ ಕೊಟ್ಟಿದ್ದಾಳೆ. ತುಂಬ ಚೆನ್ನಾಗಿ, ನನಗೂ ಕ್ಯಾರೆಟ್ ಹಲ್ವ ಅಂತ ತುಂಬಾ ಇಷ್ಟ. ಖುಷಿ ಹೆಂಗಿದ್ದು ಕ್ಯಾರೆಟ್ ಹಲ್ವಾ?
ಚಲೋ ಇದೆ. ಅವಾಗ ತಿಂದು ನೋಡಿದೆ, ಚಲೋ ಚಲೋ ಇದ್ದೋಳೆ ಇನ್ನೊಂದ್ಸಲ ತಂದಿದ್ದು.
ಈಗ ಕೇಕ್ ತೆಕ್ಕೊಂಡಿದ್ದಾಯಿತು ನೋಡಿ, ಈ ರೀತಿ ಕಾಣಿಸ್ತಾ ಇದೆ. ಹಿಂದ್ಗಡೆಯಿಂದ ನಾನು ಬಟರ್ ಪೇಪರ್ ಏನು ಹಾಕಿಲ್ಲ, ಎಣ್ಣೆ ಅಷ್ಟೇ ಸವರ್ಕೊಂಡು ಸ್ವಲ್ಪ ಮೈದಾ ಹಿಟ್ಟನ್ನು ಉದುರಿಸ್ಕೊಂಡಿದ್ದೆ.
ಕೊಟ್ಟಿಲ್ಲ.
Happy birthday to you, happy birthday to you, happy birthday, happy birthday, happy birthday to you.
Birthday to you, happy birthday to you, happy birthday, happy birthday, happy birthday to you.
May God bless you, may God bless you. Happy birthday, happy birthday, happy birthday to you.
Happy birthday,
ಇದು ನೋಡಿ, ಗಾಯ ಗಾಯತ್ರಿ ಮನೆಯಲ್ಲೇ ಮಾಡಿರೋ ಕೇಕು.
ಮನೇಲೆ ಮಾಡಿದ ಕೇಕ್.
ಚಲೋ
ಸೀಮ್ಸ್ ಟು ಬಿ ತುಂಬ ಚೆನ್ನಾಗಿದೆ ಅನಿಸುತ್ತೆ. ಇವತ್ತಿನ ನೋಡೋಣ. ತುಂಬ ಪ್ರೀತಿಯಿಂದ ಮನೆಯಲ್ಲೇ ಮಾಡಿದ್ದಾಳೆ. ಸಾಕು.
ಚಲೋ ರಾಶಿ ಸ್ವೀಟ ಇದಲ್ಲ, ನಂಗೆ ರಾಶಿ ಸ್ವೀಟರ್ ಹಾಕ್ರಿ.
ಸ್ವಲ್ಪನೇ ಸ್ವೀಟ್ ಹಾಕಿದ್ದೆ, ರಾಶಿ
ಒಂದು ಆರುಷಿ.
ಇದ್ರ ಮೇಲೆ ಕ್ರೀಮ್ ಹಾಕಿರಿ ಇನ್ನೂ
ಹಾಕಿದ್ಮೇಲೆ.
ಹ್ಞೂ
ಚಲೋ ಇರ್ತೈತಿ, ಮಸ್ತ್ ಇರ್ತೈತಿ.
ವಿಪ್ ಕ್ರೀಮ್ ಹಾಕಾಗೈತೆ, ಇನ್ನೂ ಮಸ್ತ್.
ಹ್ಞೂ
ಅವಾಗ ಔಟ್ಲುಕ್ ಚಲೋ ಬರ್ತೈತೆ.
ಹಾಂ, ಸ್ವಲ್ಪ ತಿನ್ನಿಸು. ಹ್ಞೂ,
ಹೆಂಗಾಯ್ತು ಕೇಕು?
ಕೇಕ್ ಚೆನ್ನಾಗಾಯ್ತು.
ರವಾ ಕೇಕ್ ಬಂದಿದೆ ಅಂತೇಳಿ ಕೇಕು ಸಾಫ್ಟಾಗಿ ಬಂದಿದೆ. ನಾನು ಕೇಕ್ ಮಾಡೋ ಪ್ಲ್ಯಾನ್ ಇರಲಿಲ್ಲ, ಅದಕ್ಕೋಸ್ಕರ ಹೊರಗಡೆ ನಾವು ಜಸ್ಟ್ ಬೇಕಲ್ಲಿ ಮೊದಲೇ ಎಗ್ಲೆಸ್ ಕೇಕ್ನ ಆರ್ಡ್ರ್ ಮಾಡಿದ್ವಿ.
ಬನ್ನಿ ವಾ.
ಇನ್ನು ಎಲ್ಲ ಕೇಕ್ ಸುರಿ ಮಳೆ ಸ್ಟಾರ್ಟ್ ಆಗ್ತದೆ. ಅಪ್ಪಂದ, ಆಮೇಲೆ ಅಮ್ಮಂದು, ನಂದು, ಆರುಷಿಂದ.
ಸೊ ಬರ್ತ್ಡೇ ಎಲ್ಲ ಎಷ್ಟು ಚಲೋ ಮಾಡಿ ನೀವೆಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದಕ್ಕೆ thanks.
ಹಾಂ.
Khushi, Arushi, Gayatri. Oh,
Happy birthday to you, happy birthday to you, happy birthday,
Birthday to you, birthday, happy birthday, happy birthday to you.
thank you.
May God bless you, may God bless you.
may God bless you.
Happy birthday, happy birthday, happy birthday to you.
Happy birthday. Second cake ಅಪ್ಪನ ಕಟ್ಟಿಂಗ್.
ಒಂದು ಮನೆಯಲ್ಲೇ ಮಾಡಿದ ಕೇಕ್ ಕಟಿಂಗ್ ಆಯಿತು.
ಅದು ಮನೆ ಕೇಕ್ ಅದು ಹೋಗಿಲ್ಲ.
ಈಗ
ಆರುಷ್ ಯಾವಾಗಿಂದ ಕಾಯ್ತಿದ್ಲು ಕೇಕ್ ತಂದು.
ಆರುಷಿ ನಿಂಗೂ ಕೊಡುತ್ತೆ ಅನ್ವಿ.
ತೆಗಿ. ಇಲ್ಲ, ಸಾಕು ಸಾಕು, ಮುಖಕ್ಕೆಲ್ಲ ಆಯ್ತು. ಸರಿ, ನಾನು ತಿನ್ನಿಸ್ತಾರೆ. ಒಂದು ನಿಮಿಷ, ವೇಟ್ ವೇಟ್.
ಅಷ್ಟೇ ದೊಡ್ಡ ಬಾಯಿ, ಇನ್ನೂ ದೊಡ್ಡ ಬಾಯಿ.
ಆದರೂ ಬರ್ತಡೇ ಬಾಯ್ ಒಂಚೂರು ಹಚ್ಚ.
ಬೇಡ ಬೇಡ ಬೇಡ, ಮುಖ ಜಾಸ್ತಿ ಬೇಡ ಸಾಕು.
ಜಾಸ್ತಿ ಅಲ್ಲ, ಸ್ವಲ್ಪ ಹಚ್ಚ.
ಬೇಡ ಬೇಡ, ಇಲ್ಲ ಇಲ್ಲ, ಬೇಡ.
ಫೇಶಿಯಲ್ ಆಯ್ತು.
ಎಂತ?
ಆಯ್ತಾ ಗಿಫ್ಟು?
ನನ್ನ ಗಿಫ್ಟ್ ತಡಿ.
ನನ್ನ ನನ್ನ ಗಿಫ್ಟ್ ಅಪ್ಪ ಹಾಕಂಡು.
ನಂಗೊಂದು ಕೊಡು ನನ್ನ ಗಿಫ್ಟು ಅಂತ ತಗೋ, ನಿನ್ನ ಗಿಫ್ಟ್.
ಬಂದ್ ಬಂದ್ ಮಾಡ್ತೀವಿ.
ಹ್ಞೂ
ಎಂಥ ಗಿಫ್ಟ್ ಸ್ಪೆಷಲ್ ಆರುಷಿದು?
ನಾನು ಗ್ರೀಟಿಂಗ್ ಇದೆ, ನಾನು ನಾನು ಬರೀತೀನಿ.
ನನಗೊಂದು ಡ್ರೆಸ್ ಕೊಟ್ಟಿದ್ದಿ.
Thank you.
ಮತ್ತು ಇದೊಂದು ಗ್ರೀಟಿಂಗ್ ಕಾರ್ಡ್
ಚಲೋ ಐತಲ್ಲ?
ನೋಡೋದು, ತೆಗೆದು ತೋರಿಸು.
ಒಂದು ನಿಮಿಷ.
ನೋಡಂತ.
ರಾಶಿ ಒಂದು ಸಿಂಪಲ್ ಗ್ರೀಟಿಂಗ್ ಕಾರ್ಡ್ ಮಾಡಿದ್ದು.
ಚಲೋ ಐತೆ ಡ್ರೆಸ್.
ಚಲೋ ಐತೆ.
ಹ್ಞೂ, ಕಲರ್ ಚಲೋ ಐತೆ.
ಮತ್ತಿದು ಮತ್ತು ಇದೊಂದು ಗ್ರೀಟಿಂಗ್
ಕಡಿಮೆ ಆಯ್ತು ವರ್ಷ.
ನೋಡ, ಹೆಂಗೆ ತೋರಿಸ್ ನೀನು ಗ್ರೀಟಿಂಗ್ ಕಾರ್ಡು.
ರಾಶಿ ಸಿಂಪಲ್ ಮಾಡಿದ.
ಚಲೋ ಐತಲ್ಲ, ಒಳಗಡೆ ಅಂತ ಬರುತ್ತೆ ನೋಡಿ.
ಅದು ಬರುತ್ತೆ.
ಕೇಕ್ ಬಿಡಿಸಿದ್ಯಾ?
ತೋರ್ಸು.
ಇಡೆಯ ನೀನು ಬಿಸಾಕಾಗಿಲ್ಲ, ಅದನ್ನ ಇಟ್ಕೊಳ್ಳ.
ಹ್ಞೂ,
ಅದಕ್ಕಿಂತ ಜೋಕರ್ ನೋಡಿಕ್ಕಿದೆ.
ನೋಡಿ, ಇದು ಖುಷಿದು ಹ್ಯಾಪಿ ಬರ್ತ್ಡೇ ಅಪ್ಪ.
ಜೋಕರ್ ಅಲ್ಲ, ಹ್ಯಾಪಿ ಬರ್ತ್ಡೇ ಬಾಯ್.
ಖುಷಿ ಅಂತ ಬರುತ್ತೆ, ಖುಷಿನೂ ಓದೇಳು ನೋಡು.
ಓದು.
ಹ್ಯಾಪಿ ಬರ್ಡೇ.
ಕೂತ್ಕೋ.
ಎವ್ರಿ ಇಯರ್ ನೀನು ಎಂಥದ್ದು ಬೆಳೀತಿದ್ದದ್ದು ನೋಡಿ ರಾಶಿ ಖುಷಿ ಆಗ್ತದೆ.
ತಡಿ ತಡಿ,
ಬೆಳೀತಿದ್ದಂದರೆ ಹೈಟಲ್ಲ. ಆಮೇಲೆ you have achieved a lot in these many years.
business ಅಲ್ಲಿ.
ನಾ ಕೇಕ್ ತಿನ್ನ ಒಂದು ನಿಮಿಷ.
ಓದು.
There is lot more to do. Every year may you have success and more importantly happiness ಇರಲಿ. ನೀವು ಮಾಡೋದೆಲ್ಲ ಕೆಲಸದಲ್ಲೂ ಮೇನಾಗಿ ಹ್ಯಾಪಿನೆಸ್ ಇರಲಿ ಹೇಳಿ ಕೇಳ್ಕತ್ತೆ. ಆದಷ್ಟು ಕೋಪ ಕಮ್ಮಿ ಮಾಡ್ಕೊ, ಆವಾಗ ಇನ್ನೂ ಚಲೋ ಆಗ್ತು. ಯಾವಾಗಲೂ ಬೈತಿದ್ರೆ ನೀನು ಎಂಥದ್ದು ಮೋಸ್ಟ್ ಹ್ಯಾಪಿ ಮೂಮೆಂಟ್ಸ್ ಎಲ್ಲ ಕಳ್ಕತ್ತೆ. ಆಮೇಲೆ ಯಾವುದೇ ಕೆಲಸ ಮಾಡಿದಾಗಲೂ ರಿಗ್ರೆಟ್ ಇಟ್ಕೊಬೇಡ. ಆದಷ್ಟು ಇನ್ನೂ ಅದರಲ್ಲಿ ಎಂಥ ನೀನು ಡಿಸಿಷನ್ ಮಾಡಿದ್ಯೋ ಅದನ್ನೇ ಮುಂದುವರಿಸು. ಆಮೇಲೆ ಎಲ್ಲ ಮಕ್ಕಳಿಗೂ ಅಪ್ಪಂದಿರಂದ್ರೇ ಹೀರೋ, ಮತ್ತು ನನಗೂ ನೀ ಹಾಗೆಯ. ಕೆಲವೊಂದು ಮೂಮೆಂಟ್ಸಲ್ಲಿ ವಿಲನ್ ಎಲ್ಲ ಅನಿಸಿದ್ರು ಕೂಡ ಎಂಥದ್ದು ಆಮೇಲೆ ಅದು ನಾರ್ಮಲ್, ಎಲ್ಲ ಒಳ್ಳೆ ಇಂಟೆನ್ಷನಿಂದನೇ ಮಾಡಿರುತ್ತೆ. ನನಗೆ I don't know how to express love, but I really love you ಅಪ್ಪ. ನಿನ್ನ ಮನ್ಸು ಹೆಣ್ಣು ಮಕ್ಕಳ ಥರ. ರಾಶಿ ಬೇಗ ಕೋಪ ಮಾಡ್ಕತ್ತೆ, ಅಷ್ಟೇ ಬೇಗ ಸರಿ ಹೋಗುತ್ತೆ.
ಹ್ಞೂ, thank you. ಅಕ್ಕ, ಬಂದ ಅಕ್ಕ.
ಆ.
ಜೀವ ಕೊಟ್ಟು ಜೀವನ ಹೇಳ್ಕೊಟ್ಟಂತ ಜನ್ಮ ತಾತನಿಗೆ ಜನ್ಮದಿನದ ಶುಭಾಶಯ.
Thank you, thank you.
Kannada ಇಷ್ಟು ಲೈಫಲ್ಲಿ ಮಾತಾಡಿಲ್ಲ.
Thank you.
ಮಕ್ಕಳು ಅವರೇ ಬಲೂನೆಲ್ಲ ತಂದುಬಿಟ್ಟು ಊದಿ ಈ ರೀತಿ ಡೆಕೋರೇಷನ್ ಮಾಡಿದರು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.